ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ವೀಕ್ಷಕರೇ. ಇವತ್ತು ಸಹ ನಾವು ನಿಮ್ಮೊಂದಿಗೆ ಒಂದು ಚಿಕ್ಕ ಮಾಹಿತಿಯೊಂದಿಗೆ ಬಂದಿದ್ದೀವಿ. ಏನಂತಂದರೆ, ನಾವು ಬಹಳಷ್ಟು ಸಮಯ ನಮ್ಮ ಒಂದು ಬಾಡಿಯನ್ನು ಸ್ಟ್ರೇಟ್ ಆಗಿ ಮೇಂಟೈನ್ ಆಗಿರುತ್ತೆ. ಯಾಕೆ ಮೇಂಟೈನ್ ಆಗಿರುತ್ತೆ? ಅದೇ ನಾವು ಕೆಲವೊಮ್ಮೆ ಬಹಳಷ್ಟು ಈ ಥರ ರೌಂಡ್ ಆಗಿ ತಿರುಗಿ ನಿಂತ್ಕೊಂಡ್ಬಿಟ್ರೆ ನಮ್ಮ ಬಾಡಿ ಬ್ಯಾಲೆನ್ಸ್ ಸಿಗೋದಿಲ್ಲ. ಅದೇ ರೀತಿ ಚಿಕ್ಕ ಮಕ್ಕಳು ಆಟ ಆಡ್ತಾ ಇರ್ತವೆ, ರೌಂಡ್ ಆಗಿ ತಿರುಗ್ತಾ ಇರ್ತವೆ. ಅವು ಸಹ ಏನು ಮಾಡ್ತವೆ, ತಿರುಗಿದಾಗ ಸ್ಟ್ರೇಟ್ ಆಗಿ ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಆ ಕಡೆ ಈ ಕಡೆ ಜೋಲಿ ಹೋದಾಗ ಆಗುತ್ತೆ. ಯಾಕೆ ಈ ಥರ ಆಗುತ್ತೆ ಅನ್ನೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಒಂದು ಚಿಕ್ಕ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮ ಒಂದು ಬಾಡಿಯ ಒಂದು ಬ್ಯಾಲೆನ್ಸನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ನಮ್ಮ ಕಿವಿಯಲ್ಲಿರ್ತಕ್ಕಂತಹ ಕರ್ಣಾಂತರ ರಸ ಅಂತ ಹೇಳ್ತೀವಿ. ಅದು ಶಂಕುವಿನ ಆಕಾರದಲ್ಲಿ ಇರ್ತದೆ. ಈ ಒಂದು ಕರ್ಣಾಂತರ ರಸ ಏನು ಮಾಡ್ತದೆ, ನಮ್ಮ ಒಂದು ಬಾಡಿಯನ್ನು ಮೇಂಟೈನ್ ಮಾಡ್ತಾ ಇರುತ್ತೆ. ನಾವು ಈ ಅಥವಾ ಯಾವ ಚಿಕ್ಕ ಮಕ್ಕಳಿರಲಿ ಅಥವಾ ದೊಡ್ಡವರೇ ಇರಲಿ, ಯಾರೇ ಇರಲಿ, ಅವರು ರೌಂಡ್ ಆಗಿ ತಿರುಗಿದಂಥ ಸಮಯದಲ್ಲಿ ಅಂಥ ಒಂದು ಸಮಯಕ್ಕೆ ಆ ಕರ್ಣಾಂತರ ರಸ ಏನಿರ್ತದೆ ಅದರ ಒಂದು ಸ್ಥಿತಿ ಬದಲಾವಣೆ ಆಗ್ತದೆ. ಅದರದ ಏನು ಶಂಕಾಸ್ಥಿತಿಯಲ್ಲಿರ್ತಕ್ಕಂಥದ್ದು ಅದು ಅಸ್ತವ್ಯಸ್ತವಾಗಿಬಿಟ್ಟು ಈ ರೀತಿ ನಮಗೆ ಅದು ನಮ್ಮ ಒಂದು ಬಾಡಿ ಬ್ಯಾಲೆನ್ಸ್ ಏನು ಮಾಡಬೇಕಾಗ್ತದೆ, ಬ್ಯಾಲೆನ್ಸ್ ನಮಗೆ ಆ ಕರ್ಣಾಂತರ ರಸದಿಂದ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಆ ಸಮಯದಲ್ಲಿ ಜೋಲಿ ಹೋಗುವಂಥದ್ದಾಗ್ತದೆ. ಸ್ವಲ್ಪ ಸಮಯದ ನಂತರ ಯಥಾಸ್ಥಿತಿಯಲ್ಲಿ ಕರ್ಣಾಂತರ ರಸ ವಾಪಸ್ ಬಂದಂಥ ಸಮಯಕ್ಕೆ ನಮಗೆ ಮತ್ತೆ ಬಾಡಿ ಬ್ಯಾಲೆನ್ಸ್ ಆಗ್ತದೆ ಅಂತ ಈ ಒಂದು ವಿಡಿಯೋ ಮೂಲಕ ತಿಳ್ಕೋಬಹುದು. ಮತ್ತೆ ಇದೇ ರೀತಿಯಾದಂತಹ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೆ ಧನ್ಯವಾದಗಳು. ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.